ಒರಿಸ್ಸಾದ ರಾಕೇಶ್ ಜೈನ್ ಅನ್ನೋ 25 ವರ್ಷದ ಅಬ್ಬೇಪಾರಿಯೊಬ್ಬ ತುಂಬಾನೇ ಟ್ರೈ ಮಾಡಿ ಒಂದು ಹುಡುಗಿಗೆ ಕಾಳು ಹಾಕಿದ್ದ. ಇವಳ ಹೆಸರು ಜರ್ಫುಲಾ ನಾಯಕ್. ಒಳ್ಳೆ ಹುಡುಗಿರೆಲ್ಲ ಕಿತ್ತೋದ್ ನನ್ ಮಕ್ಕಳಿಗೆ ಬೀಳೋದು ಅನ್ನೋ ಮಾತಿಗೆ ಈ ಸ್ಟೋರಿ ಉದಾಹರಣೆ ಅಂದ್ರೂ ತಪ್ಪಾಗೋದಿಲ್ಲ. ಪಿಯುಸಿಯಲ್ಲಿ 90% ತಗೊಂಡು ಪಾಸ್ ಆಗಿದ್ದ ಇವಳು ರಮಾದೇವಿ ಯೂನಿವರ್ಸಿಟಿಯಲ್ಲಿ ಡಿಗ್ರಿಗೆ ಸೇರ್ಕೊಂಡಿದ್ಲು. ಆಗ್ಲೇ ಇವಳಿಗೆ ರಾಕೇಶ್ ಅನ್ನೋನು ಪರಿಚಯವಾಗಿದ್ದ. ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ದ ಇವನು ಜರ್ಫುಲಾ ನಾಯಕ್ಗೆ ದುಡ್ಡಿದೆ ಅನ್ನೋ ವಿಚಾರ ಗೊತ್ತಾಗ್ತಿದ್ದಂತೆ ಇವಳ ಹಿಂದೆ ಬಿದ್ದಿದ್ದ. ಆ ಕಾರ್ಯಕ್ರಮದಲ್ಲೇ ಹೇಗೋ ಮಾಡಿ ಜರ್ಫುಲಾ ನಾಯಕ್ ನಂಬರ್ನ ತಗೊಂಡವನು ಗುಡ್ ಮಾರ್ನಿಂಗ್ ನಿಂದ ಹಿಡಿದು ಗುಡ್ ನೈಟ್ ಅಂತ ಮೆಸೇಜ್ ಮಾಡೋಕೆ ಶುರು ಮಾಡಿದ್ದ. ಇದು ಇವರಿಬ್ಬರ ನಡುವೆ ಲವ್ಗೆ ದಾರಿ ಮಾಡಿಕೊಟ್ಟಿತ್ತು. ರಾಕೇಶ ಕಳಿಸ್ತಿದ್ದ ಮೆಸೇಜ್ಗಳಿಗೆ ಜರ್ಫುಲಾ ಸಹ ರಿಪ್ಲೈ ಮಾಡ್ತಿದ್ಲು. ಇದರಿಂದ ಇಬ್ರು ಪ್ರೀತಿಯಲ್ಲಿ ಬಿದ್ದಿದ್ರು. ಆದ್ರೆ ಜರ್ಫುಲಾ ಇವನನ್ನ ಲವ್ ಮಾಡಿದ ಕೆಲವೇ ದಿನಗಳಿಗೆ ಇವನ ನಿಜವಾದ ಕ್ಯಾರೆಕ್ಟರ್ ಏನು ಅನ್ನೋದು ಇವಳಿಗೆ ಗೊತ್ತಾಗಿತ್ತು. ಯಾಕಂದ್ರೆ ಜರ್ಫುಲಾ ತುಂಬಾನೇ ಬುದ್ಧಿವಂತೆಯಾಗಿದ್ಲು. ಜರ್ಫುಲಾ ರಾಕೇಶ್ನ ಸಿನ್ಸಿಯರ್ ಆಗಿ ಲವ್ ಮಾಡಿದ್ಲು. ಆದ್ರೆ ಇವನು ಮಾತ್ರ ಟೈಮ್ ಪಾಸ್ಗೆ ಲವ್ ಮಾಡ್ತಾ ಇವಳಿಂದ ಆದಷ್ಟು ಹಣವನ್ನ ಕಿತ್ಕೊಂಡು ಕೈ ಕೊಡೋ ಪ್ಲಾನ್ ನಲ್ಲಿದ್ದ. ಆಗ್ಲೇ ಬೈಕ್ ತಗೋಬೇಕು, ಮನೆಯಲ್ಲಿ ದುಡ್ಡು ಕೊಡ್ತಿಲ್ಲ ಅಂತ ಹೇಳಿ ಇವಳ ಹತ್ರ 30,000 ಹಣವನ್ನ ತಗೊಂಡಿದ್ದ. ಆದ್ರೆ ರಾಕೇಶ ಆ ದುಡ್ಡನ್ನ ಖರ್ಚು ಮಾಡಿದ್ದ. ಜರ್ಫುಲಾ ಬೈಕ್ ಬಗ್ಗೆ ಕೇಳಿದ್ರೆ ಏನೋ ಒಂದು ನೆಪ ಹೇಳಿ ತಪ್ಪಿಸಿಕೊಳ್ತಿದ್ದ. ಉಳಿದಿರೋ ದುಡ್ಡನ್ನ ನಮ್ಮಪ್ಪ ಕೊಡ್ತೀನಿ ಅಂತ ಹೇಳಿದಾನೆ, ಅದಕ್ಕೆ ಲೇಟ್ ಆಗ್ತಾ ಇದೆ ಅಂತ ಹೇಳಿ ಇವಳನ್ನ ಯಾಮಾರಿಸ್ತಾನೆ ಬಂದಿದ್ದ. ಹೀಗೆ ಇವಳ ಹತ್ರ ಆಗಾಗ 1,000 2,000 ಅಂತ ಹೇಳಿ ಅದೆಷ್ಟೋ ಸಲ ಹಣವನ್ನ ತಗೊಳ್ತಾನೆ ಇದ್ದ. ಆದ್ರೆ ರಾಕೇಶನಿಗೆ ಕುಡಿತದ ಚಟ ಇದೆ ಅಂತ ಗೊತ್ತಾಗಿದ್ದೆ ಜರ್ಫುಲಾ ನಾಯ್ಕ್ ಇವನ ಮೇಲೆ ಅಸಹ್ಯ ಪಟ್ಕೊಳ್ಳೋಕೆ ಶುರು ಮಾಡಿದ್ಲು. ಅಲ್ಲದೆ ಅವನ ಬಿಹೇವಿಯರ್ ಕೂಡ ಇವಳಿಗೆ ಇಷ್ಟವಾಗ್ತಿರ್ಲಿಲ್ಲ. ಇದರಿಂದ ಇವನನ್ನ ಉಗಿದು ದೂರವಿಟ್ಟಿದ್ಲು. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಆಗಾಗ ಜಗಳವಾಗ್ತಿತ್ತು. ಆಗ ಜರ್ಫುಲಾ ನಾಯಕ್, ನಿನಗೆ ಜೀವನದ ಮೇಲೆ ಸೀರಿಯಸ್ನೆಸ್ ಇಲ್ಲ, ನಿನ್ನ ಲವ್ ಮಾಡಿ ನಾನು ತಪ್ಪು ಮಾಡ್ಬಿಟ್ಟೆ ಅಂತ ರಾಕೇಶನ ಮುಖದ ಮೇಲೆ ಹೊಡೆದಂತೆ ಹೇಳಿದ್ಲು. ಇದರಿಂದ ಕೋಪವನ್ನ ತಡೆಯದೆ ರಾಕೇಶ ಜರ್ಫುಲಾ ನಾಯಕ್ ಕಪಾಳಕ್ಕೆ ಬಾರಿಸಿದ್ದ. ಇದರಿಂದ ಇವರಿಬ್ಬರ ನಡುವೆ ಬ್ರೇಕಪ್ ಆಗಿತ್ತು. ಇದಾದ ಬಳಿಕ ರಾಕೇಶ್ ನಾಯಕ್ ಜರ್ಫುಲಾಗೆ ಮೆಸೇಜ್ಗಳನ್ನ ಮಾಡೋಕೆ ಶುರು ಮಾಡಿದ್ದ. ಆಗ ಜರ್ಫುಲಾ ನನಗೆ ಮೆಸೇಜ್ ಮಾಡಬೇಡ ಅಂತ ವಾರ್ನಿಂಗ್ ಕೊಟ್ಟಿದ್ಲು. ಅಲ್ಲದೆ ನನ್ನ ಹತ್ರ ತಗೊಂಡಿರೋ 30,000 ಹಣವನ್ನ ವಾಪಸ್ ಕೊಡುವಂತೆ ಹೇಳಿದ್ಲು. ಆದ್ರೆ ಅವನು ಮಾತ್ರ ಹಣವನ್ನ ವಾಪಸ್ ಕೊಡೋಕೆ ರೆಡಿ ಇರಲಿಲ್ಲ. ಹಣದ ವಿಚಾರಕ್ಕೆ ಇಬ್ಬರ ನಡುವೆ ಆಗಾಗ ಜಗಳ ನಡೀತಲೇ ಇತ್ತು. ಇಬ್ರು ಬೇರೆ ಬೇರೆ ಯಾದ್ರೂ ದುಡ್ಡು ಕೊಡುವಂತೆ ಜರ್ಫುಲಾ ಇವನನ್ನ ಪೀಡಿಸ್ತಲೇ ಇದ್ಲು. ಪದೇ ಪದೇ ದುಡ್ಡು ಕೇಳಿದ್ದಕ್ಕೆ ಜರ್ಫುಲಾ ಮೇಲೆ ರಾಕೇಶ ದ್ವೇಷವನ್ನ ಬೆಳೆಸಿಕೊಂಡಿದ್ದ.
ಅವಳಿಂದ ಎಷ್ಟು ದುಡ್ಡು ಬರುತ್ತೋ ಅಷ್ಟನ್ನ ಮಾಡ್ಕೊಂಡು ಅವಳಿಗೆ ಕೈ ಕೊಡಬೇಕು ಅನ್ನೋದು ಇವನ ಪ್ಲಾನ್ ಆಗಿತ್ತು. ಇಲ್ಲದಿದ್ರೆ ಅವಳನ್ನ ಮದುವೆಯಾಗಿ ಲೈಫ್ನಲ್ಲಿ ಸೆಟ್ಲ್ ಆಗಬೇಕು ಅನ್ನೋದು ಇವನ ಐಡಿಯಾ ಆಗಿತ್ತು. ಆದ್ರೆ ಜರ್ಫುಲಾ ಮಾತ್ರ ತುಂಬಾನೇ ಬುದ್ಧಿವಂತೆಯಾಗಿದ್ಲು. ಆದಷ್ಟು ಬೇಗ ಇವನ ಬಂಡವಾಳವನ್ನ ತಿಳ್ಕೊಂಡು ಇವನನ್ನ ಉಗಿದು ದೂರವಿಟ್ಟಿದ್ಲು. ಅದೆಷ್ಟೋ ಸಲ ರಾಕೇಶ ಇವಳ ಜೊತೆ ದೈಹಿಕವಾಗಿ ಒಂದಾಗೋದಕ್ಕೆ ಇವಳನ್ನ ಪೀಡಿಸಿದ್ದ. ಆದ್ರೆ ಇದಕ್ಕೆ ಜರ್ಫುಲಾ ಚಾನ್ಸ್ ಕೊಟ್ಟಿರ್ಲಿಲ್ಲ. ಇದೀಗ ದುಡ್ಡಿನ ವಿಚಾರಕ್ಕೆ ಅಂತಾನೆ ಇವಳ ಮೇಲೆ ರಾಕೇಶ ದ್ವೇಷವನ್ನ ಬೆಳೆಸಿಕೊಂಡಿದ್ದ. ಮತ್ತೊಂದು ಕಡೆ ಜರ್ಫುಲಾಗೆ ಹಣದ ಅವಶ್ಯಕತೆ ಇದ್ದು ನಾನು ಕೊಟ್ಟಿರೋ ಹಣವನ್ನ ವಾಪಸ್ ಕೊಡುವಂತೆ ಕೇಳ್ತಲೇ ಇದ್ಲು. ಫೋನ್ ಮಾಡಿದಾಗ್ಲೆಲ್ಲ ರಾಕೇಶ ಇವಳ ಜೊತೆ ಜಗಳ ತೆಗೀತಿದ್ದ. ಇದರಿಂದ ಜರ್ಫುಲಾ ನಾಯಕ್ ಈ ವಿಚಾರವನ್ನ ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ತೀನಿ, ಆಗ ನೀನು ಹೇಗೆ ದುಡ್ಡು ಕೊಡೋದಿಲ್ವೋ ನಾನು ನೋಡ್ತೀನಿ ಅಂತ ಎಚ್ಚರಿಸಿದ್ಲು. ಅಲ್ಲದೆ ಇನ್ನೊಂದು ಸಲ ನನಗೆ ಫೋನ್ ಮಾಡಿದ್ರೆ ಪೊಲೀಸರಿಗೆ ಹೇಳ್ತೀನಿ, ಹೀಗಾಗಿ ಕೂಡಲೇ ನಾನು ಕೊಟ್ಟಿರೋ ಹಣವನ್ನ ಕೊಟ್ರೆ ಯಾವುದೇ ಸಮಸ್ಯೆ ಇರೋದಿಲ್ಲ ಅಂತ ಇವನಿಗೆ ಕೊನೆಯದಾಗಿ ವಾರ್ನಿಂಗ್ ಕೊಟ್ಟಿದ್ಲು. ಇದರಿಂದ ರಾಕೇಶ ಹೆದರಿ ಹೋಗಿದ್ದ. ಒಂದು ವೇಳೆ ಜರ್ಫುಲಾ ಅವಳ ಅಪ್ಪನಿಗೆ ಹೇಳಿದ್ರೆ ದೊಡ್ಡ ಗಲಾಟೆಯಾಗುತ್ತೆ ಅಂತ ರಾಕೇಶ ಬೇರೆಯದ್ದೇ ಪ್ಲಾನ್ ಮಾಡಿದ್ದ. ಜರ್ಫುಲಾ ದುಡ್ಡು ಕೊಡು ಅಂತ ರಾಕೇಶನಿಗೆ ದುಂಬಾಲು ಬೀಳ್ತಿದ್ದಂತೆ ಅವಳನ್ನ ಸಾಯಿಸಬೇಕು ಅಂತ ಇವನು ಡಿಸೈಡ್ ಮಾಡಿದ್ದ. ಇದಕ್ಕಾಗಿನೇ ಇವನು ಒಂದು ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದ. ಭುವನೇಶ್ವರ್ನ ಒಂದು ಏರಿಯಾದಲ್ಲಿ ಓಯೋ ರೂಮ್ನ ಬುಕ್ ಮಾಡಿ ಅಲ್ಲಿಗೆ ಜರ್ಫುಲಾನ ಬರುವಂತೆ ಹೇಳಿದ್ದ. ಅಲ್ಲಿಗೆ ಬಂದ್ರೆ ನಿನ್ನ ಹಣ ಕೊಡೋದಾಗಿ ಜರ್ಫುಲಾಗೆ ಫೋನ್ ಮಾಡಿದ್ದ. ಇವನ ಮಾತನ್ನ ನಂಬಿದ್ದ ಇವಳು ಆ ಹೋಟೆಲ್ ಹತ್ರ ಬಂದು ಇವನಿಗೆ ಕಾಲ್ ಮಾಡಿದ್ಲು. ಅದು 2021ರ ಜನವರಿ 24. ಓಯೋ ರೂಮ್ನ ಬುಕ್ ಮಾಡಿದ್ದ ರಾಕೇಶ ಅವಳು ಹೋಟೆಲ್ ಹತ್ರ ಬಂದು ಫೋನ್ ಮಾಡ್ತಿದ್ದಂತೆ ರೂಮ್ ನಂಬರ್ 102ಕ್ಕೆ ಬರುವಂತೆ ಹೇಳಿದ್ದ. ಆದ್ರೆ ಜರ್ಫುಲಾ ನಾನು ಬರೋದಿಲ್ಲ, ನೀನೇ ಬಂದು ದುಡ್ಡು ಕೊಡು ಅಂತ ಹೇಳಿದ್ಲು. ಆಗ ನೀನು ರೂಮ್ಗೆ ಬಂದ್ರೆ ಮಾತ್ರ ದುಡ್ಡು ಕೊಡ್ತೀನಿ ಅಂತ ರಾಕೇಶ ಹಠ ಹಿಡಿದಿದ್ದ. ಇದರಿಂದ ಜರ್ಫುಲಾ ಹೋಟೆಲ್ ರೂಮ್ಗೆ ಬಂದಿದ್ಲು. ಇವಳು ರೂಮ್ ಒಳಗೆ ಕಾಲಿಡ್ತಿದ್ದಂತೆ ಇವಳ ಬಾಯಿಯನ್ನ ಗಟ್ಟಿಯಾಗಿ ಅದುಮಿ ಹಿಡ್ಕೊಂಡಿದ್ದ. ಬಲವಂತವಾಗಿ ಮದ್ಯವನ್ನ ಕುಡಿಸಿದ್ದ. ಬಳಿಕ ಇವಳ ಕುತ್ತಿಗೆಯನ್ನ ಹಿಸುಕಿ ಸಾಯಿಸಿದ್ದ. ಸಂಜೆ 7ರವರೆಗೂ ಜರ್ಫುಲಾ ಮೃತದೇಹವನ್ನ ಜೊತೆಯಲ್ಲೇ ಇಟ್ಕೊಂಡಿದ್ದ. ಶವವನ್ನ ಪಕ್ಕದಲ್ಲೇ ಇಟ್ಕೊಂಡು ಮದ್ಯವನ್ನ ಕುಡಿತ ಊಟವನ್ನ ಸಹ ಮಾಡಿದ್ದ. ಸಂಜೆಯಾಗ್ತಿದ್ದಂತೆ ತನ್ನ ಫ್ರೆಂಡ್ ರಾಹುಲ್ ಅನ್ನೋನಿಗೆ ಕಾಲ್ ಮಾಡಿ ಬೈಕ್ನ ತಗೊಂಡು ಬರುವಂತೆ ಹೇಳಿದ್ದ. ಅವನಿಗೆ ದುಡ್ಡು ಕೊಡೋದಾಗಿ ಹೇಳಿ ಜರ್ಫುಲಾ ಬಾಡಿನ ಹೋಟೆಲ್ ರೂಮ್ನಿಂದ ಸಾಗಿಸುವಂತೆ ಸಹಾಯ ಬೇಡಿದ್ದ. ದುಡ್ಡಿಗೆ ಆಸೆ ಬಿದ್ದ ಇವನ ಸ್ನೇಹಿತ ಜರ್ಫುಲಾ ಮೃತದೇಹವನ್ನ ಹೋಟೆಲ್ ರೂಮ್ನಿಂದ ಸಾಗಿಸೋಕೆ ಮುಂದಾಗಿದ್ದ. ರಾಕೇಶ ಹಾಗೂ ಅವನ ಸ್ನೇಹಿತ ಸೇರಿ ಒಂದು ಬ್ಯಾಗ್ಗೆ ಜರ್ಫುಲಾ ಮೃತದೇಹವನ್ನ ತುಂಬಿಕೊಂಡಿದ್ರು. ಹೋಟೆಲ್ನಿಂದ ಹೊರಗೆ ಬಂದವರು ಒಂದು ನಿರ್ಜನ ಪ್ರದೇಶದಲ್ಲಿ ಮೃತದೇಹವನ್ನ ಎಸೆದು ಪರಾರಿಯಾಗಿದ್ರು. ಅಲ್ಲದೆ ಅವಳ ಫೋನ್ನ ಸಹ ಅಲ್ಲೇ ಎಸೆದಿದ್ರು. ದಾರಿಯಲ್ಲಿ ಹೋಗ್ತಿದ್ದ ಒಬ್ಬ ವ್ಯಕ್ತಿಗೆ ಆ ಫೋನ್ ಸಿಕ್ಕಿತ್ತು. ಮಾರನೇ ದಿನವೇ ಒಂದು ಅಪರಿಚಿತ ಯುವತಿಯ ಶವ ಪತ್ತೆಯಾಗಿದೆ ಅಂತ ಪೊಲೀಸರಿಗೆ ಮಾಹಿತಿ ಬಂದಿತ್ತು. ಅಪರಿಚಿತ ಶವ ಅಂತ ಕೇಸ್ನ ದಾಖಲಿಸಿಕೊಂಡ ಪೊಲೀಸರು ತನಿಖೆಗೆ ಮುಂದಾಗಿದ್ರು. ಆಗ್ಲೇ ನನ್ನ ಮಗಳು ಕಾಣಿಸ್ತಿಲ್ಲ ಅಂತ ಜರ್ಫುಲಾ ನಾಯಕ್ ತಂದೆ ತಾಯಿ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು.
ಅಲ್ಲದೆ ಅವಳ ಫೋನ್ ಕೂಡ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತ ಹೇಳಿದ್ರು. ಅವರು ಕೊಟ್ಟ ಫೋಟೋ ಆಧಾರದ ಮೇಲೆ ಆಕೆ ರಮಾದೇವಿ ಯೂನಿವರ್ಸಿಟಿಗೆ ಸೇರಿದ ವಿದ್ಯಾರ್ಥಿನಿ ಅನ್ನೋದು ಗೊತ್ತಾಗಿತ್ತು. ಆಗ್ಲೇ ಪೊಲೀಸರಿಗೆ ಅಪರಿಚಿತ ಯುವತಿಯ ಶವ ಇದೇ ಜರ್ಫುಲಾ ನಾಯಕ್ದು ಅನ್ನೋದು ಗೊತ್ತಾಗಿತ್ತು. ಈಕೆಯ ತಂದೆ ತಾಯಿ ಸಹ ಜರ್ಫುಲಾ ಬಾಡಿಯನ್ನ ನೋಡಿ ಇದು ನಮ್ಮ ಮಗಳದ್ದೇ ಮೃತದೇಹ ಅಂತ ಗೋಳಾಡಿದ್ರು. ಆಗ ಪೊಲೀಸರು ಮೊದಲಿಗೆ ಇವಳ ಫೋನ್ ಮೂಲಕವೇ ತನಿಖೆಯನ್ನ ಶುರು ಮಾಡಿದ್ರು. ಕೊನೆಯದಾಗಿ ಕಾಲ್ ಮಾಡಿದ್ದು ರಾಕೇಶ್ ಅನ್ನೋದು ಗೊತ್ತಾಗಿ ತಕ್ಷಣ ಅವನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸೋಕೆ ಶುರು ಮಾಡಿದ್ರು. ಕೊಲೆ ನಡೆದ ದಿನ ಜರ್ಫುಲಾ ನಾಯಕ್ಗೆ ರಾಕೇಶ್ ಕೊನೆಯದಾಗಿ ಕಾಲ್ ಮಾಡಿದ್ದ ಅನ್ನೋದು ಗೊತ್ತಾಗಿತ್ತು. ಪೊಲೀಸರು ರಾಕೇಶ್ನ ಹುಡುಕೋಕೆ ಶುರು ಮಾಡ್ತಿದ್ದಂತೆ ಇವನು ತಲೆ ಮರೆಸಿಕೊಂಡು ಓಡಾಡೋಕೆ ಶುರು ಮಾಡಿದ್ದ. ಒಂದು ವಾರದ ಬಳಿಕ ಇವನು ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದ. ಮೊದಲಿಗೆ ಏನಾಯಿತು ಅಂತ ಕೇಳಿದ್ದಕ್ಕೆ ಇವನು ಕತೆ ಹೇಳೋಕೆ ಶುರು ಮಾಡಿದ್ದ. ನಾವಿಬ್ರು ಹೋಟೆಲ್ಗೆ ಹೋಗಿದ್ವಿ. ಅಲ್ಲಿ ಊಟ ಮಾಡುವಾಗ ಅವಳಿಗೆ ಫುಡ್ ಪಾಯ್ಸನ್ ಆಯ್ತು. ಆ ಭಯದಿಂದ ನಾನು ಅವಳ ಶವವನ್ನ ಎಸೆದೆ ಅಂತ ಕತೆ ಕಟ್ಟಿದ್ದ. ಆದ್ರೆ ಪೋಸ್ಟ್ ಮಾರ್ಟಂನಲ್ಲಿ ಜರ್ಫುಲಾನ ಕತ್ತು ಹಿಸುಕಿ ಕೊಲೆ ಮಾಡಿರೋದು ದೃಢವಾಗಿತ್ತು. ಅಲ್ಲದೆ ಅವಳ ದೇಹದಲ್ಲಿ ಆಲ್ಕೋಹಾಲ್ ಅಂಶ ಕೂಡ ಇರೋದು ಪತ್ತೆಯಾಗಿತ್ತು. ಕತ್ತಿನ ಭಾಗದಲ್ಲಿ ಕಪ್ಪಗೆ ಗಾಯವಾಗಿತ್ತು. ಇದರಿಂದ ಪೊಲೀಸರು ಸತತ 3 ದಿನಗಳ ಕಾಲ ಇವನನ್ನ ವಿಚಾರಣೆಗೆ ಒಳಪಡಿಸುತ್ತಿದ್ದಂತೆ ಕೊನೆಗೆ ನಾನೇ ಅವಳನ್ನ ಕೊಲೆ ಮಾಡಿದ್ದಾಗಿ ತನ್ನ ತಪ್ಪನ್ನ ರಾಕೇಶ ಒಪ್ಕೊಂಡಿದ್ದ. ಆಗ ಇವನು ಬುಕ್ ಮಾಡಿದ್ದ ಓಯೋ ಹೋಟೆಲ್ ರೂಮ್ನ CCTV ಫುಟೇಜ್ನ ಪೊಲೀಸರು ವಶಪಡಿಸಿಕೊಂಡಿದ್ರು. ಜೊತೆಗೆ ಇವನ ಫ್ರೆಂಡ್ ರಾಹುಲ್ ಅನ್ನೋನನ್ನ ಸಹ ಪೊಲೀಸರು ಅರೆಸ್ಟ್ ಮಾಡಿದ್ರು. ಬೈಕ್ ಡಿಕ್ಕಿಯಲ್ಲಿ ಜರ್ಫುಲಾ ನಾಯಕ್ ಬ್ಯಾಗ್ ಪತ್ತೆಯಾಗಿತ್ತು. ಇದರಿಂದ ಇಬ್ರು ಜೈಲು ಪಾಲಾದ್ರು. ಇಲ್ಲಿ ರಾಕೇಶ ಜರ್ಫುಲಾನ ಸಾಯಿಸಿದ ಬಳಿಕ ದುಡ್ಡು ಕೊಡೋದಾಗಿ ಹೇಳಿ ಹೋಟೆಲ್ಗೆ ಅವನ ಫ್ರೆಂಡ್ನ ಕರೆಸಿಕೊಂಡಿದ್ದ. ಆದ್ರೆ ಅದೇ ದುಡ್ಡನ್ನೇ ಜರ್ಫುಲಾಗಿ ಕೊಟ್ಟಿದ್ದಿದ್ರೆ ಇವತ್ತು ಇವಳು ಬದುಕಿರ್ತಿದ್ಲು. ಇವರು ಸಹ ಜೈಲು ಪಾಲಾಗೋದು ತಪ್ತಿತ್ತು. ಆದ್ರೆ ಈ ಅವಿವೇಕಿಗೆ ಅಷ್ಟು ಮಾತ್ರ ಇಂಗಿತ ಜ್ಞಾನ ಇಲ್ಲದೆ ಹೋಯ್ತು. ಆದ್ರೆ ಇದೀಗ ಮಾಡಿದ ತಪ್ಪಿಗೆ ಇವರಿಬ್ರು ಜೈಲಿನಲ್ಲೇ ಕೊಳಿತಾ ಇದ್ದು, ಈ ಅವಿವೇಕಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.